ಮಕ್ಕಳ ದಿನಾಚರಣೆಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ ದೇಶದಾದ್ಯಂತ. ಇವತ್ತೇ ಜವಾಹರ್ಲಾಲ್ ನೆಹರೂರವರ ಜನ್ಮದಿನ. ಶಿಕ್ಷಣ ಮತ್ತು ಶಿಕ್ಷಣ ಇಲಾಖೆಯವರು ಈ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡಿ, ಜೊತೆಗೆ ಪೋಷಕರ ಮತ್ತು ಶಿಕ್ಷಕರ ಮಹಾಸಭೆ ಇದನ್ನು ಕೂಡ ಏರ್ಪಾಡು ಮಾಡಿದ್ದಾರೆ. ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಪ್ರಾಥಮಿಕ ಶಿಕ್ಷಣ ಸಚಿವರು ಆದಂಥ ಮಧು ಬಂಗಾರಪ್ಪ ಅವರ, ರಾಜಕೀಯ ಕಾರ್ಯದರ್ಶಿಗಳಾದಂಥ ಮೇಲ್ಮನೆಯ ಸದಸ್ಯರು ಆದಂಥ ನಸೀರ್ ಅಹಮದ್ ಅವರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದಂಥ ಎಚ್.ಎಂ. ರೇವಣ್ಣವರ, ಶಾಸಕರುಗಳಾದಂಥ ವಿಜಯಾನಂದ ಕಾಶಪ್ಪನವರ, ಭೀಮಸೇನ್ ಚಿಮ್ಮನಕಟ್ಟಿಯವರ, ಮೇಲ್ಮನೆಯ ಸದಸ್ಯನಿಯಾದಂಥ ಬಲ್ಕೀಸ್ ಬಾನು ಅವರ, ಮುಖ್ಯ ಕಾರ್ಯದರ್ಶಿಗಳಾದಂಥ ಶಾಲಿನಿ ರಜನೀಶ್ ಅವರ, ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ರಶ್ಮಿ ಮಹೇಶ್ ಅವರ, ಇತರ ಎಲ್ಲ ಆಹ್ವಾನಿತರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪ್ರೀತಿಯ ಮಕ್ಕಳೇ, ಪೋಷಕರೇ ಹಾಗೂ ಶಿಕ್ಷಕರೇ, ಮಾಧ್ಯಮದ ಸ್ನೇಹಿತರೆ, ಈಗಾಗಲೇ ಮಧು ಬಂಗಾರಪ್ಪನವರು ಮಾತನಾಡಿ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ದಾರೆ. ಪ್ರತಿ ನವೆಂಬರ್ 14 ಇಡೀ ದೇಶದಲ್ಲಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ನೆಹರೂ ಅವರ ಜನ್ಮದಿನವೂ ಕೂಡ ನವೆಂಬರ್ 14. ಅವರ ಜನ್ಮದಿನವನ್ನೇ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ. ನೆಹರೂರವರು ಈ ದೇಶದ ಮೊದಲನೇ ಪ್ರಧಾನಿ. ಅವರು ಸಾಯೋವರೆಗೂ ಸ್ವತಂತ್ರ ಭಾರತದಲ್ಲಿ ಪ್ರಧಾನಿಯಾಗಿದ್ದರು. ಸುಮಾರು 17 ವರ್ಷಗಳ ಕಾಲ ಪ್ರಧಾನಿಯಾಗಿ. ನೆಹರೂರವರಿಗೆ ಮಕ್ಕಳನ್ನ ಕಂಡ್ರೆ ಬಹಳ ಅಗಾಧವಾದಂಥ ಪ್ರೀತಿ. ಯಾಕಂದ್ರೆ ಮಕ್ಕಳೇ ಮುಂದಿನ ಭವಿಷ್ಯ. ಅವರು ಈ ದೇಶವನ್ನ ಕಟ್ಟೋರು, ಸಮಾಜವನ್ನ ಕಟ್ಟೋರು. ನಮ್ಮ ದೇಶ ಉತ್ತಮ ರೀತಿಯಲ್ಲಿ ಬೆಳಿಬೇಕಾದ್ರೆ, ಆರೋಗ್ಯಕರವಾಗಿ ಬೆಳಿಬೇಕಾದ್ರೆ ಶಿಕ್ಷಣ ಬಹಳ ಮುಖ್ಯ. ಶಿಕ್ಷಣದಿಂದ ಮಾತ್ರ ಸಮಾಜದಲ್ಲಿ ಬದಲಾವಣೆಯನ್ನು ತರಲಿಕ್ಕೆ ಸಾಧ್ಯ.
ಅದಕ್ಕೆ ನೆಹರೂರವರು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡ್ತಾ ಇದ್ರು. ಮಕ್ಕಳನ್ನ ಪ್ರೀತಿ ಮಾಡೋದಷ್ಟೇ ಅಲ್ಲ, ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೂಡ ಕೊಡ್ತಾ ಇದ್ರು. ನಮ್ಮ ಸರ್ಕಾರವೂ ಕೂಡ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಕೆಲಸ ಮಾಡ್ತಾ ಇದೆ. ಸುಮಾರು 65,000 ಕೋಟಿ ರೂಪಾಯಿಗಳನ್ನು ಪ್ರತಿ ವರ್ಷ ಶಿಕ್ಷಣಕ್ಕೆ ಖರ್ಚು ಮಾಡ್ತಾ ಇದ್ದೀವಿ. ಈ ವರ್ಷ 65,000 ಕೋಟಿ, ಹೈಯರ್ ಎಜುಕೇಶನ್ ಮತ್ತು ಪ್ರೈಮರಿ ಎಜುಕೇಶನ್ ಎರಡು ಸೇರಿ. ಬಜೆಟ್ ಇರ್ತಕ್ಕಂಥದ್ದು 4,09,000 ಕೋಟಿ. ಅದರಲ್ಲಿ 65,000 ಕೋಟಿ ಶಿಕ್ಷಣಕ್ಕೆ ಖರ್ಚು ಮಾಡ್ತಾ ಇದ್ದಾರೆ. ನೆಹರೂರವರನ್ನ ಚಾಚಾ ನೆಹರು ಅಂತ ಕರಿತೀವಿ. ಅವರು ಬಹಳ ಅಪಾರವಾದಂಥ ಪ್ರೀತಿಯನ್ನ ಮಕ್ಕಳಿಗೆ ತೋರಿಸ್ತಾ ಇದ್ದರಿಂದ, ಮಕ್ಕಳ ಬಗ್ಗೆ ಅಪಾರವಾದಂಥ ಭರವಸೆಯನ್ನು ಇಟ್ಟುಕೊಂಡಿದ್ದರಿಂದ ಅವರನ್ನು ಚಾಚಾ ನೆಹರು ಅಂತ ಕರಿತೀವಿ. ನೆಹರೂರವರು ಆಧುನಿಕ ಭಾರತದ ಶಿಲ್ಪಿ ಅಂತ ಕೂಡ ಕರಿತೀವಿ. ನೆಹರೂರವರನ್ನ ಬಹಳ ಇತ್ತೀಚಿನ ವರ್ಷಗಳಲ್ಲಿ ಕೆಲವರು ಅವರನ್ನು ನೆಗೆಟಿವ್ ಆಗಿ ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಯಾರಿಗೆ ಸ್ವಾತಂತ್ರ್ಯದ ಅರ್ಥ ಗೊತ್ತಿಲ್ವೋ ಅವರು ಇಂಥ ಕೆಲಸ ಮಾಡ್ತಾ ಇರ್ತಾರೆ. ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ವರ್ತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು.
ಬೇಜವಾಬ್ದಾರಿಗಳಾಗಿ ಮಕ್ಕಳಿಗೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬಾರದು. ನಾವು ಒಳ್ಳೆಯ ಮಾಹಿತಿಗಳನ್ನು ಮಕ್ಕಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ನೆಹರೂರವರು ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಅವರ ಯೌವನ ಕಾಲದಲ್ಲಿ 3,200ಕ್ಕೂ ಹೆಚ್ಚು ದಿನಗಳು ಸೆರೆವಾಸವನ್ನು ಅನುಭವಿಸಿದರು. 3,200ಕ್ಕೂ ಹೆಚ್ಚು ದಿನಗಳನ್ನು ಸೆರೆವಾಸದಲ್ಲೇ ಕಳೆದಿದ್ರು. ಯಾರಿಗೋಸ್ಕರ? ಅವರು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ರು. ಆದರೂ ಬ್ರಿಟಿಷರ ಕಪಿಮುಷ್ಟಿಯಿಂದ ಈ ದೇಶವನ್ನು ಬಿಡುಗಡೆ ಮಾಡಬೇಕು, ದೇಶ ಸ್ವತಂತ್ರ ಆಗಬೇಕು. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ನೆಹರು ಅವರು, ವಲ್ಲಭಾಯ್ ಪಟೇಲರು, ಆಜಾದ್ ಅವರು, ಇನ್ನೂ ಅನೇಕ ಜನ ಸ್ವಾತಂತ್ರ್ಯ ಹೋರಾಟಗಾರರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಒದಗಿಸಿಕೊಟ್ರು. ನೆಹರೂರವರು ಕೃಷಿನಲ್ಲಿ, ನೀರಾವರಿನಲ್ಲಿ, ಕೈಗಾರಿಕೆಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಹೊಂದಿದ್ರು. ಶಿಕ್ಷಣದಲ್ಲೂ ಆಸಕ್ತಿಯನ್ನು ಹೊಂದಿದ್ರು. ಅದಕ್ಕೆ ಅನೇಕ ಸಂಸ್ಥೆಗಳನ್ನು ಅವ್ರ ಕಾಲದಲ್ಲಿ ಕಟ್ಟಿದ್ರು. ಈಗ ನೋಡಿ, IIT ಅಂತ ನಮ್ಮ ಯುವಕ ವಿದ್ಯಾರ್ಥಿ ಸಂಕೀತ್ ಅವರು IITನಲ್ಲಿ ಓದಿದವರು. IITನಲ್ಲಿ ಸೀಟ್ ಸಿಕ್ಕಿದೆ. ಕೂತ್ಕೋತಮ್ಮ.
ಅವ್ರಿಗೆ ಗೌರವಿಸ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಈ ಸರ್ಕಾರಿ ಶಾಲೆಯಲ್ಲಿ ಓದಿರೋದು. ಈ IITಗಳನ್ನು ಪ್ರಾರಂಭ ಮಾಡಿದವರೇ ನೆಹರೂರವರು. ದಿಲ್ಲಿನಲ್ಲಿ, ಮದ್ರಾಸ್ನಲ್ಲಿ, ಬಾಂಬೆನಲ್ಲಿ, ಆಮೇಲೆ ಉತ್ತರ ಪ್ರದೇಶದ ಕನೆಕ್ಟ್, ಇಲ್ಲೆಲ್ಲ IIT ಪ್ರಾರಂಭ ಮಾಡಿದವರೇ ನೆಹರೂರವರು. ಏಮ್ಸ್ ಪ್ರಾರಂಭ ಮಾಡಿದವರು ಯಾರು? ನೆಹರೂರವರು. ದೊಡ್ಡ ದೊಡ್ಡ ಕೈಗಾರಿಕೆಗಳು ಮಾಡಿದವರು ಯಾರು? ನೆಹರೂರವರು. ದೊಡ್ಡ ದೊಡ್ಡ ಅಣೆಕಟ್ಟೆಗಳನ್ನು ಪ್ರಾರಂಭ ಮಾಡಿದವರು ಯಾರು? ನೆಹರೂರವರು. ಅಂತ್ಯವ್ರಿಗೆ ನೆಗೆಟಿವ್ ಆಗಿ ಮಾತಾಡ್ತಾರಲ್ಲ, ನೀವು ಒಪ್ಕೊಳ್ತೀರಾ? ಪೋಷಕರು ಒಪ್ಕೊಳ್ತೀರಾ? ಟೀಚರ್ಗಳು ಒಪ್ಕೊಳ್ತೀರಾ? ವಿದ್ಯಾರ್ಥಿಗಳು ಒಪ್ಕೊಳ್ತೀರಾ? ನೋಡ್ರಿ, ನೆಹರೂ ಬಗ್ಗೆನೇ ಕೆಟ್ಟದಾಗಿ ಮಾತಾಡೋದು. ಯಾರಿಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗಿಯಾಗಿರ್ಲಿಲ್ಲೋ ಅವ್ರು ಹೇಳೋದು ಮಾತುಗಳು. ಗಾಂಧೀಜಿ ಬಗ್ಗೆ ಮಾತಾಡೋದು ವಿರುದ್ಧವಾಗಿ, ನೆಹರೂರವ್ರ ಬಗ್ಗೆ ವಿರುದ್ಧವಾಗಿ ಮಾತಾಡೋದು, ಇವೆಲ್ಲ ರಾಜಕೀಯವಾಗಿ ಮಾತಾಡ್ತಕ್ಕಂಥ ವಿಚಾರಗಳು. ರಾಜಕೀಯ ಮಾಡಲಿ, ಆದರೆ ನೆಹರೂರಂಥ ಮಹಾಪುರುಷರನ್ನ, ಒಬ್ಬ ದೇಶ ಪ್ರೇಮಿ, ಸ್ವಾತಂತ್ರ್ಯ ಪ್ರೇಮಿ ಅಂತ ವ್ಯಕ್ತಿಯನ್ನ ನೆಹರು ಏನೂ ಮಾಡಲಿಲ್ಲ ಈ ದೇಶಕ್ಕೆ, ದೇಶ ಒಡಿಲಿಕ್ಕೆ ಕಾರಣಕರ್ತರಾಗಿದ್ರು ಅಂತೆಲ್ಲ ಹೇಳ್ತಕ್ಕಂಥದ್ದು ಇದೆಯಲ್ಲ, ಇವೆಲ್ಲವೂ ಕೂಡ ರಾಜಕೀಯ. ಅದಕ್ಕೆ ನೆಹರೂರವರು ಪ್ರತಿ ಮಕ್ಕಳಿಗೂ ಕೂಡ ಎಂಥ ಶಿಕ್ಷಣ ಸಿಕ್ಕಬೇಕು ಅಂತಂದ್ರೆ ವೈಜ್ಞಾನಿಕ ಮತ್ತು ವೈಚಾರಿಕ ಶಿಕ್ಷಣ ಸಿಕ್ಕಬೇಕು ಅಂತ ಬಯಸಿದ್ರು. ವೈಜ್ಞಾನಿಕ ವೈಚಾರಿಕ ಶಿಕ್ಷಣ ಸಿಗಬೇಕು. ಮಕ್ಕಳು ಯಾವ ಕಾರಣಕ್ಕೂ ಕೂಡ ಮೌಢ್ಯಗಳಿಗೆ ಬಲಿಯಾಗಬಾರದು. ನಮ್ಮ ದೇಶದಲ್ಲಿ ಜಾತಿಯ ವ್ಯವಸ್ಥೆಯನ್ನ ಬೆಂಬಲಿಸ್ತಕ್ಕಂಥ, ಮೌಢ್ಯಗಳನ್ನು ಬೆಂಬಲಿಸ್ತಕ್ಕಂಥ ಜನರಿದ್ದಾರೆ. ದಯಮಾಡಿ ಅವನ್ನ ಯಾವುದನ್ನು ನಂಬಕ್ಕೆ ಹೋಗ್ಬೇಡಿ. ನೀವೆಲ್ಲರೂ ಕೂಡ ವೈಜ್ಞಾನಿಕ ಮನೋಭಾವ, ವೈಚಾರಿಕ ಮನೋಭಾವವನ್ನು ಬೆಳೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋದು.
ಇದನ್ನ ನೆಹರೂರವರು ಮಕ್ಕಳಿಂದ ಬಯಸಿದಂತಹದ್ದು. ಎಂಥ ಮಕ್ಕಳು ಈ ದೇಶಕ್ಕೆ ಬೇಕು ಅಂತಕ್ಕಂಥದ್ದನ್ನು ಕಂಡಿದ್ರು. ಅದಕ್ಕೆ ಮಕ್ಕಳುಗಳು ದೊಡ್ಡ ದೊಡ್ಡ ಕನಸುಗಳನ್ನು ಕಟ್ಟಬೇಕು, ಆ ಕನಸುಗಳನ್ನು ನನಸಾಗಲಿಕ್ಕೆ ಪ್ರಯತ್ನವನ್ನು ಮಾಡೋದು ಅಲ್ವಾ? ಶಿಕ್ಷಣ ಯಾರಪ್ಪನ ಮನೆ ಸೊತ್ತಲ್ಲ, ಅವಕಾಶಗಳು ಸಿಕ್ಕಬೇಕಷ್ಟೆ. ಅವಕಾಶಗಳನ್ನು ಎಷ್ಟು ಮಟ್ಟಿಗೆ ನಾವು ಬಳಸ್ಕೊಳ್ತೀವಿ ಅದ್ರ ಮೇಲೆ ವಿದ್ಯಾವಂತರಾಗೋದು, ವ್ಯಕ್ತಿತ್ವ ಬೆಳೀತಕ್ಕಂಥದ್ದು, ಸಮರ್ಥರಾಗ್ತಕ್ಕಂಥದ್ದು. ಅದನ್ನು ಈಗ ನೋಡಿ, ಅವನು ಎಲ್ಲಿ ಹಳ್ಳಿ ಗೌರ್ಮೆಂಟ್ ಶಾಲೆಯಲ್ಲಿ ಓದಿರೋದು, ಗೌರ್ಮೆಂಟ್ ಶಾಲೆಯಲ್ಲಿ IITನಲ್ಲಿ ಪಡ್ಕೊಂಡಿದ್ದಾರೆ, ಅಡ್ಮಿಷನ್ ಪಡ್ಕೊಂಡಿದ್ದಾರೆ, ಪ್ರವೇಶ ಅಲ್ವೇನಪ್ಪ? ಯಾವ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದವರು? ಗೌರಿಬಿದನೂರು. ಕೂತು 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 ಎದ್ದಿದ್ಗೆ ಬೇಡ ಪದೇ ಪದೇ. ಕೋಚಿಂಗು ಕೂಡ ಗೌರ್ಮೆಂಟ್ ಶಾಲೆಯಲ್ಲೇ ಕೊಟ್ಟಿರೋದು. ಆಮೇಲೆ ಕೆಲವರಿಗೆ ಖಾಸಗಿ ಶಾಲೆಯಲ್ಲಿ ಓದಬೇಕು, ಇಂಗ್ಲೀಷ್ ಮಾಧ್ಯಮದಲ್ಲೇ ಓದಬೇಕು ಅಂತಕ್ಕಂಥ ಹುಚ್ಚಿದೆ. ಅದು ವಿದ್ಯಾರ್ಥಿಗಳಿಗೆ ಇಲ್ಲದೆ ಹೋದ್ರೂ ಕೂಡ ಪೋಷಕರಿಗಿದೆ. ಅದಕ್ಕೆ ನಾವು ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶುರು ಮಾಡಿದ್ರು. ಈ ವರ್ಷ ಎಷ್ಟು? 8,000 ನಮ್ಮ 800 ಮಾಡೋಕ್ಕೆ ಶುರು ಮಾಡಿದ್ದೀವಿ. ಒಟ್ಟು 900 ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳನ್ನು ತೆರೀತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಸರ್ಕಾರ ಇಷ್ಟೊಂದು ದುಡ್ಡು ಖರ್ಚು ಮಾಡ್ತಿರೋದು ಯಾಕಪ್ಪ ಅಂತಂದ್ರೆ, ಉತ್ತಮ ಗುಣಮಟ್ಟದ ಶಿಕ್ಷಣ ಸಿಗಬೇಕು ಮಕ್ಕಳಿಗೆ. ಅದಕ್ಕೆ ನಾವು ಗೌರ್ಮೆಂಟ್ ಸ್ಕೂಲ್ನಲ್ಲಿ, ನಾವೆಲ್ಲ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದ್ಕೊ ಬಂದವರು. ನಾನು ಚೀಫ್ ಮಿನಿಸ್ಟರ್ ಆಗಿಲ್ವಾ?
ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದಿದ್ದು ನಾನು, ಚೀಫ್ ಮಿನಿಸ್ಟರ್ ಆಗಿದ್ದೀನಿ. ನೀವೆಲ್ಲ ನಾಳೆ ಡಾಕ್ಟರ್ಗಳಾಗವರು, IIT ಮಾಡೋರು, ಇಂಜಿನಿಯರ್ಗಳಾಗೋರು, ವಿಜ್ಞಾನಿಗಳಾಗೋರು ಅಲ್ವಾ? ನಮ್ಮ ಸಮಾಜವನ್ನ ಹೆಂಗ್ ನೋಡಬೇಕು ಅಂತಂದ್ರೆ ಜಾತ್ಯತೀತವಾಗಿ ನೋಡಬೇಕು. ಅದಕ್ಕೆ ನಾವು ಅಧಿಕಾರಕ್ಕೆ ಬಂದ ಮೇಲೆ ಈ ಸಾರಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಓದಿಸ್ತಕ್ಕಂಥ ಪೀಠಿಕೆ, ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥದ್ದು ಮಾಡ್ತಾ ಇದ್ದೀವಿ. ಕಾರಣ ಯಾಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಸಂವಿಧಾನದ ಧ್ಯೇಯೋದ್ದೇಶಗಳು ಅರ್ಥ ಆಗಬೇಕು.